ಕೈಯಲ್ಲಿ ಬ್ಯಾನರ್ ಹಿಡಿದು ಮಕ್ಕಳನ್ನ ಶಾಲೆಗೆ ಕಳುಹಿಸಿ ಎಂದು ಹೇಳುತ್ತಾ ಪುಟ್ಟ ಹೆಜ್ಜೆ ಹಾಕಿ ಸಾಗುವ ಮಕ್ಕಳು, ಇವರೊಂದಿಗೆ ಶಿಕ್ಷಕರ ಸಾಥ್. ಹೀಗೆ ಗುರುವಾರ ಮುಂಜಾನೆ ಗೋಕರ್ಣದಲ್ಲಿ ಶಾಲಾ ಮಕ್ಕಳು ಘೋಷವಾಕ್ಯದೊಂದಿಗೆ ಶಿಕ್ಷಣದ ಮಹತ್ವ ಸಾರುತ್ತಾ ಜಾಗೃತಿ ಮೂಡಿಸಿದ್ರು. ಶಾಲಾ ದಾಖಲಾತಿ ಆಂದೋಲನ ಅಂಗವಾಗಿ ಇಲ್ಲಿನ ಆಡುಕಟ್ಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಂದ ಜಾಗೃತಿ ಮತ್ತು ತಿಳುವಳಿಕಾ ಜಾಥಾ ಗುರುವಾರ ನಡೆಯಿತು. ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಅನಿಲ್ ಶೇಟ್ ಜಾಥಾಕ್ಕೆ ಚಾಲನೆ ನೀಡಿದ್ರು. ನಂತರ ಶಾಲೆಯಿಂದ ಪ್ರಾರಂಭವಾಗಿ ರಥಬೀದಿ ಮಾರ್ಗವಾಗಿ ಮುಖ್ಯ ಕಡಲ ತೀರದವರೆಗೆ ತೆರಳಿತು. ಮಳೆಬಿಲ್ಲು ಚಟುವಟಿಕೆಯ ಅಂಗವಾಗಿ ಪರಿಸರ ವೀಕ್ಷಣೆ ಕಾರ್ಯಕ್ರಮ ನಡೆಯಿತು. ಈ ವೇಳೆ ಶಿಕ್ಷಕರು ಪರಿಸರ ರಕ್ಷಣೆ, ಸ್ವಚ್ಛತೆ ಬಗ್ಗೆ ವಿದ್ಯಾರ್ಥಿಗಳಿಗೆ ವಿವರಿಸಿದರು. ಪುನಃ ಜಾಥಾ ವಿವಿಧ ಕಡೆ ಸಾಗಿ ಶಾಲೆಗೆ ಮರಳಿತು. ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳುಹಿಸಿ ಎಂಬ ಘೋಷಣೆಯೊಂದಿಗೆ ಸಾಗಿದ ವಿದ್ಯಾರ್ಥಿಗಳು ಮಕ್ಕಳನ್ನ ಶಾಲೆಗೆ ಕಳುಹಿಸುವಂತೆ ಕೋರುವ ಬ್ಯಾನರ್ ಹಿಡಿದು ಎಲ್ಲೆಡೆ ಜಾಗೃತಿ ಮೂಡಿಸುತ್ತಾ ಸಾಗಿದ್ದು ವಿಶೇಷವಾಗಿತ್ತು. ಶಾಲೆಯ ಮುಖ್ಯೋಧ್ಯಾಪಕರು, ಸಹ ಶಿಕ್ಷಕರು ಈ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ವಾರದ ಸಂತೆಯ ದಿನವಾದ ಗುರುವಾರ ತರಕಾರಿ ಬೆಲೆ ದುಬಾರಿಯಾಗಿದ್ದು, ಬಹುತೇಕ ತರಕಾರಿ ಕೆಜಿಗೆ ಐವತ್ತು ರೂಪಾಯಿ ದಾಟಿದ್ರೆ ಉಳಿದವು ಶತಕ ದಾಟಿದೆ. ಲಿಂಬು ದರ ಇಳಿಕೆಯಾಗಿತ್ತು. ಮಳೆಯಿಂದ ವಿವಿಧೆಡೆ ತರಕಾರಿ ಬೆಳೆ ನಾಶವಾಗಿದ್ದು, ಇದರಿಂದ ಕಾಯಿಪಲ್ಯ ಅಭಾವ ಉಂಟಾಗಿ ದರ ಹೆಚ್ಚಿದೆ ಎಂದು ವ್ಯಾಪಾರಸ್ಥರು ಅಭಿಪ್ರಾಯಪಡ್ತಿದ್ದಾರೆ. ಆದರೆ ಮುಂಜಾನೆಯಿಂದ ಜನರು ತರಕಾರಿ ಖರೀದಿಯಲ್ಲಿ ತೊಡಗಿದ್ದಾರೆ. ಈ ವಾರ ಬೀನ್ಸ್ ಕಿಲೋಗೆ ನೂರ ಇಪ್ಪತ್ತರಿಂದ ನೂರ ಅರವತ್ತು ರೂಪಾಯಿ ಆಗಿದ್ದು ಗರಿಷ್ಠ ಬೆಲೆ ನಿಗದಿಯಾಗಿದೆ. ಹಸಿಮೆಣಸು ಕಿಲೋಗೆ ಅರವತ್ತು ರೂಪಾಯಿ, ಬಜೆ ಮೆಣಸು ಕಿಲೋಗೆ ನೂರು ರೂಪಾಯಿ, ಬೆಂಡೆಕಾಯಿ ಕಿಲೋಗೆ ಎಪ್ಪತ್ತು ರೂಪಾಯಿ, ಟೊಮೆಟೊ ಕೆಜಿಗೆ ಅರವತ್ತು ರೂಪಾಯಿ, ಕ್ಯಾರೆಟ್ ಕೆಜಿಗೆ ಐವತ್ತು ರೂಪಾಯಿ, ಬೀಟ್ರೋಟ್ ಕೆಜಿಗೆ ನಲವತ್ತು ರೂಪಾಯಿ, ಕ್ಯಾಬೇಜ್ ಬಟಾಟೆ ಕೆಜಿಗೆ ಮೂವತ್ತು ರೂಪಾಯಿ, ಈರುಳ್ಳಿ ಕೆಜಿಗೆ ಇಪ್ಪತ್ತು ರೂಪಾಯಿ ಆಗಿತ್ತು. ಉಳಿದ ತರಕಾರಿ ಐವತ್ತು ರೂಪಾಯಿ ಆಸುಪಾಸಿನಲ್ಲಿದ್ರೆ ಹಲವು ಹಣ್ಣು ಹಂಪಲು ಐವತ್ತು ರೂಪಾಯಿ ಕೆಜಿ ಆದ್ರೆ ಉಳಿದವು ನೂರು ರೂಪಾಯಿ ದಾಟಿತ್ತು. ಈ ವಾರ ಲಿಂಬು ದರ ಇಳಿಮುಖಗೊಂಡಿದ್ದು ಇಪ್ಪತ್ತು ರೂಪಾಯಿಗೆ ನಾಲ್ಕರಿಂದ ಐದು ಲಿಂಬು ಹಣ್ಣು ನೀಡುತ್ತಿದ್ದು, ಕಳೆದ ಹಲವು ದಿನಗಳಿಂದ ಅತಿ ಹೆಚ್ಚಿನ ದರ ಕಂಡಿದ್ದ ಲಿಂಬು ಇಳಿಕೆಯಾಗಿದೆ. ಕೃಷಿ ಇಲಾಖೆಯಿಂದ ಗೋಕರ್ಣ ರೈತರಿಗೆ ಬಿತ್ತನೆ ಬೀಜ ಕಳೆದೆರಡು ದಿನಗಳಿಂದ ಮೇಲಿನ ಕೇರಿಯ ರೈತ ಸಂಪರ್ಕ ಕೇಂದ್ರದಲ್ಲಿ ವಿತರಿಸಲಾಗುತ್ತಿದೆ. ಒಟ್ಟು ಎಂಟುನೂರ ಮೂವತ್ತು ಹೆಕ್ಟೇರ್ ಕ್ಷೇತ್ರದಲ್ಲಿ ಭತ್ತ ಬೆಳೆಯುವವರಿದ್ದು, ಇವರಿಗೆ ಜಯ ತಳಿಯ ಮುನ್ನೂರ ಐವತ್ತು ಕ್ವಿಂಟಲ್, ಎಂಟಿಯು ತಳಿಯ ನಲವತ್ತು ಕ್ವಿಂಟಲ್, ಹೈಬ್ರಿಡ್ ಪಾಸ್ ಎಂಟುನೂರ ಮೂವತ್ತೇಳು ತಳಿಯ ಹದಿನೈದು ಕ್ವಿಂಟಲ್ ಬಿತ್ತನೆ ಬೀಜವನ್ನು ನೀಡಲಾಗ್ತಿದೆ. ಪ್ರತಿ ಎಕರೆಗೆ ಇಪ್ಪತ್ತೈದು ಕೆಜಿಯಂತೆ ಒಂದು ಚೀಲ ನೀಡುತ್ತಿದ್ದು, ಚೀಲಕ್ಕೆ ಪೂರ್ತಿ ದರ ಎಂಟುನೂರು ರೂಪಾಯಿಗಳಾಗಿದ್ದು, ಸಹಾಯಧನ ಎರಡ್ನೂರು ರೂಪಾಯಿ, ರೈತರು ಆರುನೂರು ರೂಪಾಯಿ ನೀಡಬೇಕಾಗುತ್ತದೆ. ಈ ವಿತರಣೆಯಲ್ಲಿ ಕಿಸಾನ್ ಪೋರ್ಟಲ್ ಮೂಲಕ ಆನ್ಲೈನ್ ನೋಂದಣಿ ಮಾಡಲಾಗ್ತಿದ್ದು, ರೈತರು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತಂದು ನೋಂದಣಿ ಮಾಡಿಕೊಂಡು ಸೌಲಭ್ಯ ಪಡೆಯಬೇಕಿದೆ. ಇಲ್ಲಿಯವರೆಗೆ ಐವತ್ತು ಕ್ವಿಂಟಾಲ್ ಬೀಜ ವಿತರಣೆಯಾಗಿದೆ. ಉಳಿದ ರೈತರು ಮುಂಜಾನೆ ಹತ್ತರಿಂದ ಮಧ್ಯಾಹ್ನ ಮೂರು ಗಂಟೆಯ ಒಳಗೆ ಆಧಾರ್ ಕಾರ್ಡ್ ತಂದು ಈ ಯೋಜನೆಯ ಪ್ರಯೋಜನ ಪಡೆದುಕೊಳ್ಳುವಂತೆ ಇಲ್ಲಿನ ಸಿಬ್ಬಂದಿಗಳು ವಿನಂತಿಸಿದ್ದಾರೆ. ಗ್ರಾಮ ಪಂಚಾಯತದ ಚಿಕ್ಕ ಜೋಪಡಿಯಲ್ಲಿ ರೈತ ಸಂಪರ್ಕ ಕೇಂದ್ರವಿದ್ದು, ಇಲ್ಲಿ ಬೀಜ ದಾಸ್ತಾನಿಗೆ ಗೋದಾಮು ಇರದ ಕಾರಣ ಎಷ್ಟು ತುಂಬುತ್ತದೆಯೋ ಅದಷ್ಟನ್ನೇ ತಂದು ಪೂರ್ಣ ಖಾಲಿಯಾದ ನಂತರ ಮತ್ತೆ ತರಲಾಗುತ್ತಿದ್ದು, ಇದರಿಂದ ವಿತರಣೆಗೆ ವಿಳಂಬವಾಗ್ತಿದೆ. ಕಟ್ಟಡ ಸಹ ಮಳೆ ಬಂದ್ರೆ ಸೋರುತ್ತಿದ್ದು, ಇದ್ದ ಇಬ್ಬರು ಸಿಬ್ಬಂದಿಗಳು ರೈತರಿಗೆ ನೆರವಾಗುತ್ತಾ ಬೀಜ ವಿತರಣೆ, ಕಂಪ್ಯೂಟರ್ ನೋಂದಣಿ, ಹಣ ಪಡೆಯುವುದು ಹೀಗೆ ಎಲ್ಲಾ ಕೆಲಸವನ್ನ ನಿಭಾಯಿಸುತ್ತಾ ಶ್ರಮಿಸುತ್ತಿದ್ದಾರೆ. ಹೆಚ್ಚಿನ ಸಿಬ್ಬಂದಿ ಅವಶ್ಯಕತೆ ಇದೆ ಎಂದು ತಿಳಿದು ಬಂದಿದೆ.
ಟ್ಯಾಕ್ಸಿ ಸ್ಟ್ಯಾಂಡ್ಗೆ ಸ್ಥಳಾವಕಾಶ ನೀಡುವಂತೆ ಗೋಕರ್ಣ ಮಹಾಬಲೇಶ್ವರ ಟ್ಯಾಕ್ಸಿ ವಾಹನ ಚಾಲಕರ ಮತ್ತು ಮಾಲಕರ ಸಂಘದವರು ಗ್ರಾಮ ಪಂಚಾಯತ್ಗೆ ಮನವಿ ಸಲ್ಲಿಸಿದ್ದಾರೆ.
ಎಲ್ಲೆಡೆ ರಿಕ್ಷಾ ಮತ್ತು ಟ್ಯಾಕ್ಸಿಯವರಿಗೆ ಸೂಕ್ತ ನಿಲ್ದಾಣಕ್ಕೆ ಸ್ಥಳ ಇದೆ. ಆದರೆ ನಮಗೆ ಎಲ್ಲಿಯೂ ಸರಿಯಾದ ಜಾಗವಿಲ್ಲ. ಮಳೆಗಾಲದಲ್ಲಿ ತೀವ್ರ ತೊಂದರೆ ಅನುಭವಿಸುತ್ತಿದ್ದೇವೆ. ಸರಿಯಾದ ಜಾಗವಿಲ್ಲದ ಕಾರಣ ಗ್ರಾಹಕರು ಸಿಗುತ್ತಿಲ್ಲ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಮನವಿ ಸ್ವೀಕರಿಸಿ ಬಳಿಕ ಮಾತನಾಡಿ, ಕೆಲವು ಕಡೆ ಸ್ಥಳ ಇದೆ, ಆದರೆ ವಾಹನ ಸಂಚಾರಕ್ಕೆ ತೊಡಕಾಗದಂತೆ ನಮ್ಮ ಷರತ್ತಿಗೆ ಬದ್ಧವಾಗಿ ವಾಹನ ನಿಲುಗಡೆಗೆ ಅವಕಾಶ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಇದಕ್ಕೆ ಟ್ಯಾಕ್ಸಿ ಚಾಲಕರು ತಾವು ಯಾವುದೇ ರೀತಿಯಲ್ಲೂ ಸಾರ್ವಜನಿಕರಿಗೆ ತೊಂದರೆ ಬರದ ರೀತಿಯಲ್ಲಿ ವಾಹನ ನಿಲ್ಲಿಸುತ್ತೇವೆ ಎಂದು ಮೌಖಿಕವಾಗಿ ತಿಳಿಸಿದರು. ಈ ವೇಳೆ ಸಂಘದ ಅಧ್ಯಕ್ಷ ನಾರಾಯಣ್ ಕೆ ನಾಯ್ಕ್, ಕಾರ್ಯದರ್ಶಿ ಸಂತೋಷ್ ನಾಯ್ಕ್, ಖಜಾಂಚಿ ರಾಮಚಂದ್ರ ಗೌಡ, ಸದಸ್ಯ ಮಂಜುನಾಥ್ ನಾಯಕ್, ಶಿವಾನಂದ್ ಗೌಡ, ಬಾಲಚಂದ್ರ ಗೌಡ ಸೇರಿದಂತೆ ಸದಸ್ಯರು ಉಪಸ್ಥಿತರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.